Welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಈಗ ನಾನು ಹೊಸ ವರ್ಷ ಲೆಕ್ಕದಲ್ಲಿ ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಬೈಕಲ್ಲಿ ಬಂದದ್ದು. ಅಂದರೆ ಫಸ್ಟಿಗೆ ಎಡೆಯಲ್ಲಿ ಇಲ್ಲಿಗೆ ಹೋದೆ, ಆರಿಕೋಡಿ ಕ್ಷೇತ್ರ, ಚಾಮುಂಡಿ ಕ್ಷೇತ್ರ, ಅಲ್ಲಿಗೆ ಹೋಗಿ ಬಂದೆ ಆರಿಕೋಡಿ. ಈಗ ಧರ್ಮಸ್ಥಳ ದೇವಸ್ಥಾನ ನಡ್ಕೊಂಡು ಹೋಗ್ತಾ ಇದ್ದೇನೆ ಬೈಕ್ ನಿಲ್ಲಿಸಿ. ಇವತ್ತು ಹೇಗೆ ಉಂಟು ಗೊತ್ತಿಲ್ಲ, ರಶ್ ಜನ, ನೋಡುವ, ಹೋಗುವ. ನಾನು ಈಗ ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ಮಾಡಿದ್ದೇನೆ ಮೊದಲು. ಹೊಸ ವರ್ಷ ಲೆಕ್ಕದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಉಡುಪಿ ಮತ್ತು ಶ್ರೀ ಪಂಚಮುಖಿ ಆಂಜನೇಯ ಕ್ಷೇತ್ರ ಈಶ್ವರಮಂಗಲ, ಅಲ್ಲಿಗೆ ಸಹ ಹೋಗಿ. ತುಂಬ ರಶ್ ಇಲ್ಲಿ, ಯಾವಾಗಲೂ ರಶ್ಶೇ. ಧರ್ಮಸ್ಥಳ ದೇವಸ್ಥಾನ ಯಾವಾಗಲೂ ರಶ್ ಇರ್ತದೆ, ರಶ್ ಕಮ್ಮಿ ಅಂತ ಆಗೋದಿಲ್ಲ. ಮೈಕ್ ಹಾಕಲಿಲ್ಲ ಇನ್ನು, ವಾಯ್ಸ್ ಸರಿ ಕೇಳ್ತಾ ಉಂಟಾ ಇಲ್ಲ ಗೊತ್ತಿಲ್ಲ. ಈಗ ಇಲ್ಲಿ ಅಂದರೆ ತಿರುಪತಿ ಹಾಗೆ ಇಲ್ಲಿ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಈಗ ಮೊನ್ನೆ ಸದ್ಯ ಇಲ್ಲಿ ರಶ್ ಆಗುವ ಕಾರಣ ತಿರುಪತಿಯಲ್ಲಿ ಹೇಗೆ ಕ್ಯೂ ಸಿಸ್ಟಮ್ ಉಂಟು ಅಂದರೆ ಭಕ್ತಾದಿಗಳಿಗೆ ಇಲ್ಲಿ ಬರುವವರಿಗೆ ಇದು ತಿರುಪತಿ ಮಾದರಿಯಲ್ಲಿ ಇಲ್ಲಿ ಸಹ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಮತ್ತು ಅಂದರೆ ಸುಮಾರು ಹೊತ್ತು ದರ್ಶನಕ್ಕೆ ಕಾಯೋದಕ್ಕೆ ಅಲ್ಲಿ ಅಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ಬೋದು ಭಕ್ತರುಗಳು. ಹಾಗೆ ಇವತ್ತು ವೆದರ್ ಭಾರಿ ಚಂದ ಉಂಟು, ಆಕಾಶ ಕ್ಲೀನ್ ಉಂಟು ಆಕಾಶ. ಭಕ್ತರು ಬರ್ತಾ ಇದ್ದಾರೆ. ಇನ್ನು ಹೋಗುವ ಮುಂದೆ ಸುಮಾರು ಸ್ವಲ್ಪ ನಡಿಲಿಕ್ಕೆ ಉಂಟು. ದೂರದಲ್ಲಿ ಬೈಕ್ ನಿಲ್ಲಿಸಿದ ಕಾರಣ ನಡಿಬೇಕಾಗ್ತದೆ. ನಮ್ಮ ಪರಿಚಯದವರು ಒಬ್ಬರು ದೇವಸ್ಥಾನದಲ್ಲಿದ್ದಾರೆ, ನೋಡುವ ದೇವರ ದರ್ಶನ ಆಗ್ತದ ಅಂತ ಗೊತ್ತಿಲ್ಲ, ನೋಡುವ. ದೇವರ ದರ್ಶನಕ್ಕೆ ದಾರಿ ಇಲ್ಲಿ ಅಂತ ಹಾಕಿದ್ದಾರೆ ಬೋರ್ಡ್. ಭೋಜನ ಶಾಲೆಗೆ ಸಹ ಇಲ್ಲೇ ದಾರಿ, ಭೋಜನ ಶಾಲೆಗೆ ದಾರಿ ಅಂತ. ಮತ್ತೆ ಗಾಯತ್ರಿ ವಸತಿ ಗೃಹಕ್ಕೆ ದಾರಿ ಅಂತ ಹಾಕಿದ್ದಾರೆ. ಮತ್ತೆ ದೇವರ ದರ್ಶನಕ್ಕೆ ಸಾಲು ಕ್ಯೂ ಅಂತ ಮೇಲೆ ಬೋರ್ಡ್ ಹಾಕಿದ್ದಾರೆ. ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ, ಮತ್ತೆ ಪುನಃ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಓಕೆ, ಅಲ್ಲಿವರೆಗೆ ಕಾಯ್ತಾ ಇರಿ, ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಇವತ್ತಷ್ಟು ದೇವಸ್ಥಾನ ರಶ್ ಇದ್ದಾಗೆ ಕಾಣುದಿಲ್ಲ, ನೋಡುವ ಒಳಗೆ ಹೋಗಿ ನೋಡ್ಬೇಕಷ್ಟೇ. ಅಷ್ಟು ರಶ್ ಇದ್ದಾಗೆ ಕಾಣುದಿಲ್ಲ, ರಶ್ ಕಡಿಮೆ ಉಂಟು ಆ ಲೆಕ್ಕ. ಇವತ್ತು ಬುಧವಾರ, ತಾರೀಕು 15 ಜನವರಿ, ಜನವರಿ 15 1 2025. ಇಲ್ಲಿ ಲಗೇಜ್ ಇಡುವ ಸ್ಥಳ ಅಂತ ಹಾಕಿದ್ದಾರೆ, ತೋರಿಸ್ತೇನೆ. ದೇವಸ್ಥಾನಕ್ಕೆ ಬರುವವರು ಲಗೇಜ್ ಇಡ್ಬೋದು, ಲಗೇಜ್ ಇಡುವ ಸ್ಥಳ ಅಂತ ಉಂಟು. ಇಲ್ಲಿ ಸಹ ದೇವರ ದರ್ಶನಕ್ಕೆ ಸಾಲು ಅಂತ ಹಾಕಿದ್ದಾರೆ, ಕ್ಯೂ ಫಾರ್ ದರ್ಶನ್. ಎರಡನೇದು ಕ್ಯೂ, ಎರಡನೇದು ಅಂತ ಹಾಕಿದ್ದಾರೆ. ಮತ್ತೆ ನಿನ್ನೆ ಅಷ್ಟೇ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ಶುಭಾಶಯಗಳು ಎಲ್ಲರಿಗೆ. ಮಕರ ಜ್ಯೋತಿ ನಿನ್ನೆ ಎಲ್ಲರೂ ದರ್ಶನ ಮಾಡಿದ್ದೀರಿ ಅಂತ ಅನ್ಕೊತೇನೆ. ನಿನ್ನೆ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಂಡ ದಿವಸ, ಇವತ್ತು ಮರುದಿವಸ 15 ತಾರೀಕು. ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಉಂಟು, ಪಾದರಕ್ಷೆ ಇಡುವ ಸ್ಥಳ. ಒಂದು ಜೊತೆಗೆ 1 ರೂಪಾಯಿ, ತುಂಬ ರೇಟ್ ಏನಿಲ್ಲ. ಪಾದರಕ್ಷೆಗೆ ಇಡುವ ಸ್ಥಳ ಅಲ್ಲಿ ಒಂದು ಜೊತೆಗೆ 1 ರೂಪಾಯಿ ಅಷ್ಟೇ. ಫೋನ್ ನಂಬರ್ಸ್ ಉಂಟು. ಚಪ್ಪಲ್ ಸ್ಟ್ಯಾಂಡ್ ಅಂತ ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೊದಲೇ ಸ್ವಲ್ಪ ಗೇಟ್ ಎಲ್ಲ ಉಂಟಲ್ಲ, ಅದರ ಇಲ್ಲೇ ಇರುವುದು ಪಕ್ಕದಲ್ಲಿ ಚಪ್ಪಲಿ ಸ್ಟ್ಯಾಂಡ್. ಓಕೆ, ಮುಂದೆ ಹೋಗುವ. ಇವತ್ತು ಅಷ್ಟು ರಶ್ ಇಲ್ಲ. ನೋಡ, ವಿಡಿಯೋ ಆದರೆ ಇವತ್ತು ಅಪ್ಲೋಡ್ ಮಾಡ್ತೇನೆ ನೋಡಿ. ಸೆಲ್ಫಿ ಸ್ಟಿಕ್ಕಲ್ಲಿ ಎಲ್ಲ ಮಾಡಲಿಲ್ಲ, ಈಗ ಸೆಲ್ಫಿ ಸ್ಟಿಕ್ ಮೈಕ್ ಏನು ಹಾಕಲಿಲ್ಲ, ಹೀಗೆ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಪ್ರವಚನ ಮಂಟಪ ಅಂತ ಉಂಟು, ಪ್ರವಚನ ಮಂಟಪ ಅಂತ. ಇಲ್ಲಿಗೆ ಕನ್ನಡ ಸಿನಿಮಾದವರು ಮತ್ತು ರಾಜಕೀಯದವರು ಎಲ್ಲ ಬರ್ತಾರೆ. ಮೊನ್ನೆ ಯಶ್ ಅವರೆಲ್ಲ ಬಂದಿದ್ದಾರೆ, ಕನ್ನಡ ಆ್ಯಕ್ಟರ್ ಯಶ್ ಬಂದಿದ್ದಾರೆ, ಮತ್ತು ಬೇರೆ ಯಾರೆಲ್ಲ ಬಂದಿದ್ದಾರೆ ಗೊತ್ತಿಲ್ಲ ಸದ್ಯ. ಇವತ್ತು ಅಷ್ಟು ರಶ್ ಇಲ್ಲ ದೇವಸ್ಥಾನ. ಶುಕ್ರವಾರ ರಶ್ ಇರ್ಬೋದು ಅಂತ ಆಗ್ತದೆ ನನಗೆ. ಬೇರೆ ಇಲ್ಲಿ ಯಾವ ದಿವಸ ರಶ್ ಅಂತ ಗೊತ್ತಿಲ್ಲ ಹೆಚ್ಚು. ಸೋಮವಾರ ಅಥವಾ ಶನಿವಾರ, ಸೋಮವಾರ ಶನಿವಾರ ಆಯ್ತಾರ ರಶ್ ಇರ್ಬೋದು ಅಂತ ಆಗ್ತದೆ. ನೋಡು, ಇನ್ನು ದೇವರ ದರ್ಶನ ಆಗ್ಬೇಕು ಅಷ್ಟೇ.
ಎಲ್ಲ ಫೋಟೋ ತಗೊಳ್ತಾ ಇದ್ದಾರೆ ದೇವಸ್ಥಾನದ ಎದುರು ಭಕ್ತಾದಿಗಳು. ದೇವಸ್ಥಾನದ ಎದುರು ದೇವರ ಹತ್ರ ಫೋಟೋ ತಗೊಳ್ತಾ ಇದ್ದಾರೆ. ಮತ್ತೆ ಬಾಹುಬಲಿ ಬೆಟ್ಟ ಉಂಟು ಇಲ್ಲಿ, ಗೊಮ್ಮಟೇಶ್ವರನ ವಿಗ್ರಹ. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಅಲ್ಲಿಯವರೆಗೆ ಚಿಲ್ಲಾಗಿರಿ ಬಿಂದಾಗಿಸಿ, ಸಾರಿ, ಚಿಲ್ಲಾಗಿರಿ ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಹೊಸ ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ ಇನ್ನೊಂದು ಸಲ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ. ಹೀಗೆ ನಿಮ್ಮ ಬೆಂಬಲ ಕೊಡ್ತಾಯಿರಿ. ಇನ್ನೊಂದು ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ, ಅಲ್ಲಿವರೆಗೆ ಕಾಯ್ತಾಯಿರಿ. Okay, bye. ಊಟ ಎಲ್ಲ ಆಗಬೇಕಷ್ಟೇ, ದೇವರ ದರ್ಶನ ಸಹ ಆಗಬೇಕಷ್ಟೇ, ಊಟ ಸಹ ಆಗಬೇಕಷ್ಟೇ. ನೋಡುವ ಈಗ ಮತ್ತೆ ಒಂದು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ಹೋಗುವಾಗ. ಆಯ್ತು, ಬಾಯ್. ಹಾಯ್ ಫ್ರೆಂಡ್ಸ್, ನಾನು ಧರ್ಮಸ್ಥಳದಲ್ಲಿ ಊಟ ಆಗಿ ಇನ್ನೀಗ ಹೊರಟೆ. ಊಟ ಭಾರಿ ಒಳ್ಳೆ ಇತ್ತು. ನಾನು ಈ ಸರ್ತಿ ಬ್ರಾಹ್ಮಣರ ಪಂಕ್ತಿಯಲ್ಲಿ ಊಟ ಮಾಡಿದ್ದು, ಬ್ರಾಹ್ಮಣರಿಗೆ ಸಪ್ರೇಟಾಗಿ ಉಂಟು. ಹಾಗೆ ದರ್ಶನ ಆಯಿತು. ಅಂದರೆ ನಮ್ಮ ಪರಿಚಯದವರೊಬ್ಬರು, ಅಂದರೆ ನನ್ನ ಚಿಕ್ಕಮ್ಮನ ತಂದೆಯ ತಮ್ಮ ಇದ್ದಾರೆ ದೇವಸ್ಥಾನದಲ್ಲಿ, ಅವರು ಕೆಲಸ ಧರ್ಮಸ್ಥಳ ಕ್ಷೇತ್ರದಲ್ಲಿ. ಹಾಗೆ ನಾನು ಅಲ್ಲಿ ಅವರಲ್ಲಿ ಮಾತಾಡಿ ದೇವರ ದರ್ಶನ ಆಯಿತು. ಮತ್ತು ಈಗ ಇನ್ನು ಹೋಗ್ತಾ ಇದ್ದೇನೆ, ಬೈಕ್ ಇಲ್ಲಿ ನಿಲ್ಲಿಸಿ. ಇನ್ನೀಗ ಮನೆಗೆ ಪುತ್ತೂರಿಗೆ ಹೋಗ್ಬೇಕು, ಪುತ್ತೂರಿಗೆ ಹೋಗಿ ಮತ್ತೆ ನಮ್ಮ ಮನೆಗೆ. ಓಕೆ, ಎಲ್ಲರಿಗೂ ಶುಭವಾಗಲಿ. ಇನ್ನೊಂದು ಹೊಸ ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ. ಒಂದು ಹೇಳಿಕೆ ಮರ್ತೋಯ್ತು. ಈಗ ಊಟಕ್ಕೆ ಏನೆಲ್ಲ ಇತ್ತಂದರೆ ಕ್ಯಾಬೇಜ್ ಪಲ್ಯ ಮತ್ತು ಹಸಿ, ಅಂದರೆ ಪಚ್ಚೆದೊಂದು ಚಟ್ನಿ ಇತ್ತು. ಅದು ಎಂಥ ಚಟ್ನಿ ಗೊತ್ತಿಲ್ಲ. ಕ್ಯಾಬೇಜ್ ಪಲ್ಯ ಮತ್ತು ಚಟ್ನಿ, ಸಾರು, ಸಾಂಬಾರು, ಕಾಯುಳಿ, ಕಾಯುಳಿ ಅಂದರೆ ಹುಳಿ ಪದಾರ್ಥ, ಮತ್ತು ಪಾಯಸ ಮತ್ತು ಮಜ್ಜಿಗೆ, ಇಷ್ಟು ಐಟಮ್ ಇತ್ತು. ಓಕೆ, ಬಾಯ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಕಾಯ್ತಾ ಇರಿ. ನನ್ನ ಹೊಸ ವಿಡಿಯೋ ನೋಡಲು ಕಾತುರರಾಗಿದ್ದೀರಿ ಅಂತ ನಂಗೆ ಗೊತ್ತುಂಟು. ಹೀಗೆ ನಿಮ್ಮ ಬೆಂಬಲ ಇರಲಿ. Okay, bye.